ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಸ್ಪೆಷಲ್ ಉತ್ತರ ಕರ್ನಾಟಕದ ಹುಬ್ಬಳ್ಳಿ ಮಿರ್ಚಿ ಮಾಡೋದನ್ನು ತೋರಿಸ್ತೀನಿ. ಏನು ಸೂಪರ್ ಟೇಸ್ಟಿ ಆಗಿರ್ತಾವೆ ರೀ, ಸಣ್ಣ ಮಕ್ಕಳಿಂದ ದೊಡ್ಡವರೆಲ್ಲ ಇಷ್ಟಪಡ್ತಾರೆ. ಇವಾಗ ಹೊರಗೆ ಜೋರಾಗಿ ಗುಡುಗು ಸಿಡ್ಲು ಮಳೆ ಬರ್ತೈತಿ. ಮಳೆ ಬರಾಕತ್ತು ಅಂದ್ರೆ ಬಜ್ಜಿ ಮಿರ್ಚಿ ನೆನಪಾಕತಿ, ಮಾಡ್ಕೋಬೇಕು ಅನ್ನಿಸ್ತು. ನಿಮಗೂ ತೋರ್ಸೋಣ ಅಂತ ತೋರ್ಸತ್ತೀನಿ ನೋಡಿರಿ. 200 ಗ್ರಾಮ್ ಇಲ್ಲಿ ಹಸಿ ಕಡಲೆ ಹಿಟ್ಟು, ಬೇಸನ್ ಅಂತಾರಲ್ಲ, ಅದನ್ನ ತೊಗೊಂಡು ಸಾಣಿಸ್ಕೊಳತ್ತೀನಿ. ಇದು ಗುಳ್ಳಿ ಗುಳ್ಳಿ ಇರ್ತದೆ ಹಿಟ್ಟು, ಒಡಿಬೇಕಿದೆಲ್ಲ, ಹೀಗಾಗಿ ಸಾಣಿಸ್ಕೊಳೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಚಿಟಿಗೆ ಅರಿಶಿನ ಹಾಕೋನು, ಚಿಟಿಗೆ ಅಡುಗೆ ಸೋಡಾ ಹಾಕೋಣ. ಇದನ್ನೆಲ್ಲ ಡ್ರೈ ಮಿಕ್ಸ್ ಮಾಡೋಣ. ಅದಕ್ಕೂ ಮುಂಚೆ ಜೀರಿಗೆ ಹಾಕೋಣ ಒಂದು ಸ್ವಲ್ಪ, ಒಂದು ಕಾಲು ಸ್ಪೂನ್, ಸಣ್ಣ ಸ್ಪೂನ್ಲೆ ಜೀರಿಗೆ ಅಥವಾ ಅಜ್ವಾಯಿನ್ ಯಾವ್ದಾರ ಹಾಕ್ರಿ. ಇದನ್ನ ಡ್ರೈ ಮಿಕ್ಸ್ ಮಾಡೋಣ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಮಿರ್ಚಿ ಬಿಡೋ ಹದಕ್ಕೆ ಕಲಿಸೋಣ. ಇಲ್ಲಿ ಮಿರ್ಚಿ ಮಾಡಬೇಕು ಅಂದ್ರೆ ಸೂಪರ್ ಟೇಸ್ಟಿಯಾದಂಥ ಮಿರ್ಚಿ ಬರಬೇಕು ಅಂದ್ರೆ ಎರಡೇ ಎರಡು ಟಿಪ್ಸನ್ನು ನೀವು ಫಾಲೋ ಮಾಡಬೇಕು. ಹಿಟ್ಟು ಕಲಸೋದು. ನೋಡಿರಿ, ಈ ಹದಕ್ಕೆ ಹಿಟ್ಟು ಕಲಸಬೇಕು. ಕಲಸಿದ ನಂತರ ಒಂದೇ ರೊಟೇಷನ್ನಾಗ 10 ನಿಮಿಷ ಅದನ್ನ ಬೀಟ್ ಮಾಡಬೇಕು. ಇದೇ ಇಂಪಾರ್ಟೆಂಟ್ ನಂಬರ್ 1 ಟಿಪ್. ನೀವು ಎಷ್ಟು ಹೊಡಿತೀರಿ ಅಷ್ಟು ಚೆನ್ನಾಗಿ ಬರ್ತದೆ ಹಿಟ್ಟು, ಫ್ಲಫಿಯಾಗಿ ಬರಬೇಕು.
ಈ ಥರ ಇರಬೇಕು. ಒಳ್ಳೆ ಕನ್ಸಿಸ್ಟೆನ್ಸಿ ನೋಡ್ರಿ, ಮಿರ್ಚಿ ಬಿಡೋಂಥದ್ದು ಇದು. ಇದನ್ನು ಸೈಡಿಗೆ ಇಡೋಣ. ಎಣ್ಣೆ ಕಾಯಕ್ಕೆ ಇಡೋಣ ಈಗ. ಮೆಣಸಿನ್ಕಾಯಿ ನೋಡ್ರಿ, ಬಹಳ ದಪ್ಪ ಇರಬಾರ್ದು, ಭಾಳ ಸಣ್ಣ ಇರಬಾರ್ದು, ಭಾಳ ಉದ್ದ ಇರಬಾರ್ದು, ಭಾಳ ಗಿಡ್ಡ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಖಾರ ಕೂಡ ಮೀಡಿಯಮ್ ಆಗಿರಬೇಕು. ಇವು ಖಾರ ಭಾಳಿಲ್ಲ, ರುಚಿ ಅದಾವು, ಮೀಡಿಯಮ್ ಆಗ್ಯದಾವು. ಮಿರ್ಚಿಗೆ ಹೇಳಿ ಮಾಡಿಸಿದಂಥ ಒಂದು ಮೆಣಸಿನ್ಕಾಯಿ.
ಭಾಳ ಕಾದಿರಬಾರ್ದು ಮತ್ತು ಕಡಿಮೆ ಕಾದಿರಬಾರ್ದು, ಮೀಡಿಯಮ್ ಆಗಿ ಕಾದಿರ್ಬೇಕು.
ಇವು ತುದಿ ಕಟ್ ಮಾಡ್ಕೊಳೋಣ.
ಯಾಕಂದ್ರೆ ಕಡಿಮೆ ಕಾದಿದ್ರೆ ಹಸಿ ಬಿಸಿ ಉಳಿತಾವೆ ಮಿರ್ಚಿ, ಭಾಳ ಕಾದಿದ್ರೆ ಸೀದ್ ಹೋಗ್ತಾವೆ.
ಸ್ವಚ್ಛ ತೊಳೆದಿಟ್ಕೊಂಡೀನಿ. ಮುಂದಿನ ತುದಿ ಕಟ್ ಮಾಡಲೇಬೇಕು, ಇಲ್ಲಾಂದ್ರೆ ಮೆಣಸಿನ್ಕಾಯಿ ಸಿಡಿತಾವು ಎಣ್ಣೆ ಒಳಗೆ.
ಮೀಡಿಯಮ್ ಉರಿ ಒಳಗೆ ಮಿರ್ಚಿ ಮಾಡಬೇಕು. ಇವೆಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು.
ಎಣ್ಣೆ ಚಲೋ ಕಾಯಬೇಕು.
ಆ ನಂತರ ಈ ಕಲಸಿಟ್ಟ ಹಿಟ್ಟಿಗೆ
ಆಮೇಲೆ ಮೀಡಿಯಮ್ ಉರಿ ಇಡಬೇಕು.
ನೋಡಿರಿ, ಈ ಕಲಸಿಟ್ಟ ಹಿಟ್ಟಿಗೆ ಸಣ್ಣ ಸ್ಪೂನ್ಲೆ ಒಂದು ಸ್ಪೂನು ಚಲೋ ಕಾದಂಥ ಎಣ್ಣೆ ಹಾಕಬೇಕು.
ಈ ಕಾದಂಥ ಎಣ್ಣೆ ಒಂದು ಸಣ್ಣ ಸ್ಪೂನ್ಲೆ ಒಂದು ಸ್ಪೂನ್ ಹಿಟ್ಟಿಗೆ ಹಾಕ್ಕೋಬೇಕು.
ಹಿಟ್ಟು ಮೇಲೆ ಹಾಕಿದ ಕೂಡಲೇ ಈ ಥರ ನೋಡಿರಿ ಚುರ್ರು ಅನ್ಬೇಕದು.
ಹಿಟ್ಟಿಗೆ ಹಾಕಿದ ತಕ್ಷಣ ಇಲ್ಲಿ ನೋಡ್ರಿ ಕಾಣಿಸ್ತತಿ, ಚುರ್ರು ಅನ್ಬೇಕು.
ಈ ಥರ ಆಗ್ಬೇಕು.
ಈ ಥರ ಇರಬೇಕು.
ಅಂದ್ರೆ ಇನ್ನೂ ಟೇಸ್ಟಿಯಾಗಿ ಬರ್ತಾವು, ಮೇಲೆ ಕ್ರಿಸ್ಪಿಯಾಗಿ ಬರ್ತಾವು, ಒಳಗೆ ಸ್ಮೂತಾಗಿ ಬರ್ತಾವು.
ಅಂದ್ರೆ ಹೊರಗೆ ಕ್ರಿಸ್ಪಿಯಾಗಿ ಬರ್ತಾವೆ, ಒಳಗೆ ಸ್ಮೂತಾಗಿ ಬೇಯ್ತಾವೆ ಮಿರ್ಚಿ. ಪಕ್ಕಾ ಹುಬ್ಬಳ್ಳಿ ಸ್ಟೈಲ್ನ್ಯಾಗ ಮಿರ್ಚಿ ತೋರ್ಸೇನಿ ನಿಮ್ಗೆ.
ಸೂಪರ್ ಟೇಸ್ಟಿ ಆದಂಥ ಮಿರ್ಚಿ ರೆಡಿ ಆಗ್ತಾವೆ ನೋಡ್ರಿ.
ಯಾರಿಗೆ ಮಾಡಕ್ಕೆ ಬರಂಗಿಲ್ಲ, ಈ ವಿಧಾನದಾಗ ಮಾಡ್ಕೊರಿ.
ಪಕ್ಕಾ ಹುಬ್ಬಳ್ಳಿ ವೆಸ್ಟರ್ನ್ಯಾಗ ಮಾಡೋಂಥ ಮಿರ್ಚಿ ನಿಮಗೆ ಮಾಡಿ ತೋರ್ಸೇನಿಲ್ಲೇ ನೋಡ್ರಿ.
ಮಿರ್ಚಿ ತಿಂದು ಕಮೆಂಟ್ ಹಾಕ್ರಿ ಹೆಂಗದು ಅಂತ.
ಎಣ್ಣೆ ಹಾಕಿದ ತಕ್ಷಣ ಇನ್ನೊಂದೆರಡು ನಿಮಿಷ ಚಲೋ ಹೊತ್ನಂಗೆ ಹಿಟ್ಟನ್ನು ತಿರುಗಿಸ್ಬೇಕು ಕೈಲಿ.
ಹಿಟ್ಟಿನ ಹದ ಮಸ್ತಾಗಿ ಬಂದತ್ರಿ. ಈಗ ಒಂದೊಂದು ಮೆಣಸಿನ್ಕಾಯಿ ಎದ್ದಿ ಬಿಡೋನು. ಹೆಂಗೆ ಎದ್ದಿ ಬಿಡೋದು ತೋರಿಸ್ತೀನಿ. ಮೀಡಿಯಮ್ ಉರಿ ಇರಬೇಕು,
ಇವಾಗ ಮಿರ್ಚಿ ಬಿಡೋದನ್ನು ಹೇಳ್ತೀನಿ.
ಎಣ್ಣೆ ಕಾದಿರಬೇಕು.
ಒಂದೊಂದೇ ಮೆಣಸಿನ್ಕಾಯಿ ತಗೊಂಡು ಹಿಟ್ಟಿನೊಳಗೆ ಈ ಥರ ಅದ್ದಬೇಕು.
ಈ ಮೆಣಸಿನ್ಕಾಯಿ ತೊಗೊಂಡು ಈ ಥರ ಅದ್ದಬೇಕು.
ಒಂದು ಸೈಡ್ ಮೆಣಸಿನ್ಕಾಯಿ ಕಾಣ್ತಾ ಇರಬೇಕು,
ಒಂದು ಸೈಡ್ ಮೆಣಸಿನ್ಕಾಯಿ ಕಾಣಿಸ್ಬೇಕು, ಒಂದು ಸೈಡ್ ಹಿಟ್ಟಾಗಿರಬೇಕು. ಅಂದ್ರೆ ಮಿರ್ಚಿ ಸೂಪರ್ ಟೇಸ್ಟಿಯಾಗಿ ಬರೋದು.
ಉಳ್ಕಿ ಕಡೆ ಹಿಟ್ಟಿರಬೇಕು. ಯಾಕೆ ಮೆಣಸಿನ್ಕಾಯಿ ಕಾಣಬೇಕು ಅಂದ್ರೆ, ಮೆಣಸಿನ್ಕಾಯಿ ಪೂರ್ತಿ ಹಿಟ್ಟು ಮುಣುಗ್ತು ಅಂದ್ರೆ ಚಂದಾಗಿ ಒಳಗೆ ಮೆಣಸಿನ್ಕಾಯಿ ಬೇಯಂಗಿಲ್ಲ.
ಮೆಣಸಿನ್ಕಾಯಿ ಯಾಕೆ ಕಾಣಿಸ್ಬೇಕು ಅಂತಂದ್ರೆ ಅದು ಮೆಣಸಿನ್ಕಾಯಿ ಬೇಯಬೇಕು, ಚಂದಾಗಿ ಬೇಯಬೇಕು.
ಮಿರ್ಚಿ ಜೊತೆ ಮೆಣಸಿನ್ಕಾಯಿ ತಿಂದಾಗ ಅದು ರುಚಿ ಮಿರ್ಚಿ ತಿಂದಂಗೆ ಅನಿಸ್ತತಿ.
ಇಲ್ಲಂದ್ರೆ ತಿನ್ನಕ್ಕೆ ಬರಂಗಿಲ್ಲ, ಹಸಿ ಹಸಿ ಇರ್ತತಿ. ಮಿರ್ಚಿ ಅಂದರೆ ಏನು ರೀ, ಮಿರ್ಚಿ ಜೊತೆಗೆ ಮೆಣಸಿನ್ಕಾಯಿ ತಿಂದಾಗ ಅದ್ರ ಮಜಾ ಮಸ್ತ್ ಟೇಸ್ಟ್ ಇರೋದು.
ಅದಕ್ಕೋಸ್ಕರ ಒಂದು ಸೈಡ್ ಮಿರ್ಚಿ ಕಾಣಬೇಕು ಮೆಣಸಿನ್ಕಾಯಿ ಅಂದ್ರೆ ಚಲೋತ್ನಂಗೆ ಮೆಣಸಿನ್ಕಾಯಿ ಬೇಯಬೇಕದು, ಅದರ ಸಲುವಾಗಿ ಕಾಣಬೇಕು ಮೆಣಸಿನ್ಕಾಯಿ.
ಎರಡನೇ ಟಿಪ್ ಇದು. ಈ ಥರ ಅರ್ಧ ಮೆಣಸಿನ್ಕಾಯಿ ಕಾಣಂಗೆ ಮೆಣಸಿನ್ಕಾಯಿನ ಹಿಟ್ಟಿನಾಗ ಅದ್ದಿ ಬಿಟ್ಟು ಎರಡೂ ಸೈಡ್ ಚಂದ ಬೇಯಿಸ್ಕೊಳೋದು.
ನೋಡಿರಿ, ಹೊರಗಡೆ ಕ್ರಿಸ್ಪಿಯಾಗಿ ಒಳಗೆ ಸ್ಮೂತಾಗಿ ಇಡೀ ಮೆಣಸಿನ್ಕಾಯಿ ಮಿರ್ಚಿ ಜೊತೆ ತಿನ್ನಂಗೆ ರೆಡಿ ಆಗ್ತವೆ.
ನೋಡಿರಿ ಎಷ್ಟು ಚೆನ್ನಾಗಿ ಕಾಣಕತ್ತಾವು.
ಈ ವಿಧಾನದಾಗ ಮಾಡಿರಿ. ಯಾರಿಗೆ ಬರೋದಲ್ಲ ಅವ್ರು ಕೂಡ ಮಿರ್ಚಿ ಮಾಡ್ಬೋದು. ಎಲ್ಲನೂ ಎಲ್ಲರಿಗೂ ಬರ್ತಿರ್ತೈತಿ, ಒಬ್ರಿಗಿಂತ ಒಬ್ರು ಚೆನ್ನಾಗಿ ಮಾಡ್ತಿರ್ತಾರೆ. ಆದರೂ ಕೆಲವೊಂದು ಟಿಪ್ಸ್ ಫಾಲೋ ಮಾಡಬೇಕು ಕೆಲವೊಂದು
ಎಷ್ಟು ಚೆನ್ನಾಗಿ ಬಂದಾವೆ ನೋಡ್ರಿ.
ರೆಸಿಪಿ ಮಾಡುವಾಗ.
ಇವನ್ನ ಮೀಡಿಯಮ್ ಉರಿಯೊಳಗನ ಚಂದ ಬೇಯಿಸ್ಕೋಬೇಕು. ಕಲರ್ ಚೇಂಜ್ ಆಗ್ಬೇಕು, ಚಂದ ಬೇಯಬೇಕು.
ಚಂದಾಗಿ ಇವ್ನ ಮೀಡಿಯಮ್ ಉರಿಯೊಳಗೆ ಬೇಯಿಸ್ಕೊಂಡು ತಕ್ಕೋಬೇಕು.
ಎರಡು ಟ್ರಿಪ್ ಹಾಕಿ ಇಲ್ಲಿ ತೋರಿಸಿದೆ ನಾನು ನಿಮಗೆ, ತೋರಿಸ್ತೇನೆ.
ಒಳಗೆ ಮೆಣಸಿನ್ಕಾಯಿ ಚೆಂದಾಗಿ ಬೆಂದಿರ್ತಾವು. ಟೀ ಜೊತೆ ಈ ಮಿರ್ಚಿ ತಿನ್ನುವಾಗ ಜೊತೆಗೆ ಮೆಣಸಿನ್ಕಾಯಿನೂ ತಿಂದರೆ ಮಿರ್ಚಿ ತಿನ್ನಂಗದು.
ಒಂದು 20 ಮಿರ್ಚಿ ರೆಡಿ ಆಗ್ಯಾವ ನೋಡ್ರಿ ಎಷ್ಟು ಹಿಟ್ಟಿನಾಗ.
ಮೇಲೆ ಕ್ರಿಸ್ಪಿಯಾಗಿ ಬಂದವು, ಒಳಗೆ ಸ್ಮೂತಾಗಿ ಬಂದವು, ಸೂಪರ್ ಟೇಸ್ಟಿಯಾಗಿ ಬಂದವು. ಒಂದು 20 ಮಿರ್ಚಿ ಮಾಡಿದ್ದೆ ನಾನು, ಒಂದು ಉಳಿಲಾರ್ದಂಗೆ ಖಾಲಿ ಆದವು. ಮನೆಯೊಳಗೆ ಅಷ್ಟೊಂದು ಇಷ್ಟಪಟ್ಟು ತಿಂದರು. ನೀವು ಟ್ರೈ ಮಾಡಿರಿ.
ಹುಬ್ಬಳ್ಳಿ ಸ್ಪೆಷಲ್ ಮಿರ್ಚಿ ರೀ ಇವು. ಹುಬ್ಳಿಯೊಳಗೆ ಗಿರ್ಮಿಟ್ ಕೂಡ ಅಷ್ಟು ಸ್ಪೆಷಲ್ಲು. ಒಂದು ಸಲ ಮಾಡಿ ತೋರಿಸ್ತೀನಿ. ಮಿರ್ಚಿ ಗಿರ್ಮಿಟ್ ಅಂದ್ಬಿಟ್ರೆ ಏನು ಹೇಳಿರಿ, ಯಾರು ತಿಂತಾರವರು, ಪದೇ ಪದೇ ತಿನ್ನಬೇಕು ಅಂತ ಇಷ್ಟಪಡ್ತಾರೆ.
ಈಗ ಏಪ್ರಿಲ್ ಮೇದಾಗ ದೊಡ್ಡ ದೊಡ್ಡ ಗುಡುಗು ಸಿಡ್ಲು ಮಳೆ ಬರ್ತತಲ್ರಿ. ಮೊನ್ನೆ ಇದೇ ಥರ ಜೋರಾಗಿ ಮಳೆ ಬಂತಿಲ್ಲೇ, ಹಿಂಗಾಗಿ ಮಿರ್ಚಿ ಮಾಡಿದ್ವಿ.
ಒಂದು ಸಲ ಮಾಡಿ ತೋರಿಸ್ತೇನೆ ಗಿರ್ಮಿಟ್ಟು. ಈಗ ಮಿರ್ಚಿ ಮಾಡ್ಕೊಂಡು ತಿನ್ನಿರಿ.
ನಿಮಗೂ ತೋರ್ಸೋಣ ಅಂತ ತೋರ್ಸೇನಿ, ಟ್ರೈ ಮಾಡಿರಿ.
ರುಚಿ ಬಗ್ಗೆ ಕಮೆಂಟ್ ಹಾಕ್ರಿ. ನಾ ಹಾಕಂಥ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ.
ನಾ ಹಾಕಿದ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ.
ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನೋಡಿರಿ, ರೆಡಿ ಆದವು ಮಿರ್ಚಿ.
ನೋಡಿರಿ, ರೆಡಿ ಆದ ಮಿರ್ಚಿ ತೆಗೆಯನ್ ಪ್ಲೇಟ್ಗೆ.
ಪ್ಲೇಟಿಗೆ ತೆಗಿಯೋನು. ಸ್ವಲ್ಪ ಎಣ್ಣೆ ಹಿಡಿದಿಲ್ಲ, ಸೂಪರ್ ಟೇಸ್ಟಿಯಾಗಿ ಬಂದವು. ಮನ್ಯಾಗೆಲ್ಲರೂ ಇಷ್ಟಪಟ್ಟು ತಿಂದರು. ನೀವು ಟ್ರೈ ಮಾಡಿರಿ. ಇವಾಗ ಇನ್ನೊಂದು ಟ್ರಿಪ್ ಹಾಕಿ ತೋರಿಸ್ತೇನೆ ನೋಡಿರಿ.
ಇನ್ನೊಂದು ಟ್ರಿಪ್ ಬೇಯಿಸಿ ತೋರಿಸ್ತೇನೆ ಹಾಕಿ. ಯಾವುದಾದ್ರೂ ಕಲಿಯೋರಿಗೆ ಕಷ್ಟ, ಕಲ್ತಿಂದ ಈಜಿ.
ಈ ಮಿರ್ಚಿ ಮಾಡೋ ಸೀಕ್ರೆಟ್ ಅಂದ್ರೆ ಮೀಡಿಯಮ್ ಉರಿಯೊಳಗೆ ಈ ಥರ ಅರ್ಧ ಮೆಣಸಿನ್ಕಾಯಿ ಕಾಣಂಗೆ ಬಿಡೋದು. ಆನಂತರ ಚಲೋ ಹೊತ್ನಂಗೆ ಫ್ಲಫಿ ಆಗಂಗೆ ಹಿಟ್ಟನ್ನು ಒಂದೇ ರೊಟೇಷನ್ನಾಗ ಹೊಡೆಯೋದು. ಎರಡು ಬಂದ್ರೆ ಮಿರ್ಚಿ ಬಂದಂಗೆ ನೋಡ್ರಿ.
ನೋಡ್ರಿ ಏನು ಸೂಪರಾಗಿ ಬರಾಕತ್ತಾವ ಮಿರ್ಚಿ.
ಏನು ಸೂಪರಾಗಿ ಬಂದವು ನೋಡ್ರಿ. ನೋಡಿದ್ರೆ ಗೊತ್ತಾಕತಿ ಮೇಲೆ ಕ್ರಿಸ್ಪಿ ಅದಾವು, ಒಳಗೆ ಸ್ಮೂತ್ ಅದಾವ ಅಂತ. ನೀವು ಒಂದು ಸಲ ಟ್ರೈ ಮಾಡಿರಿ. ಎರಡೂ ಸೈಡ್ ಚಂದ ಬೇಯಿಸ್ಕೋಬೇಕು.
ಎರಡು ಸೈಡ್ ಚೆಂದಾಗಿ ಬೇಯಿಸಿ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ನೀವು ವಿಡಿಯೋ ನೋಡುವಾಗ ಯಾವ ಊರಿಂದ ನೋಡಾಕತ್ತೀರಿ ಅಂತ ಕಮೆಂಟ್ನ್ಯಾಗ ತಿಳಿಸ್ರಿ, ನನಗೂ ಖುಷಿ ಆಗ್ತತಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲಿಗೆ ಬೇಕು.
ನೋಡಿದ್ರೆ ಗೊತ್ತಾಕೈತೆ ನೋಡ್ರಿ, ಮೇಲೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದವು.
ಇವನ್ನ ತೆಗೆದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ರೆಡಿ ಆದವು ನೋಡ್ರಿ ಮಿರ್ಚಿ. ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತಾನಂತ. ಸಾಕು, ರೆಡಿ ಆದ್ವಿನ ತೆಗಿಯನ್ ಪ್ಲೇಟಿಗೆ. ನೋಡಿದ್ರೆ ಮೆಣಸಿನ್ಕಾಯಿ ಒಳಗಿನ ಎಷ್ಟು ಚಂದ ಬೆಂದಾವ ನೋಡ್ರಿ. ಮಸ್ತ್ ಮಸ್ತ್ ರುಚಿ ಕೊಡ್ತಾವು ಮಿರ್ಚಿ ಜೋಡಿ. ನೋಡ್ರಿ, ಏನು ಸೂಪರಾಗಿ ಬಂದವು. ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ.
ಮೇಲೆ ಕ್ರಿಸ್ಪಿ ಆಗ್ಯಾವು, ಒಳಗೆ ಸ್ಮೂತ್ ಅದಾವು.
ಖಂಡಿತ ಒಂದ್ಸಲ ಟ್ರೈ ಮಾಡಿರಿ.
100% ಪಕ್ಕ.
ಮಿರ್ಚಿ ಫೇಲ್ ಆಗೋದೇ ಇಲ್ಲ.
ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ನಾಗ ಸಿಗೋ ಮಿರ್ಚಿ ರೆಡಿ ಆದವು ನೋಡ್ರಿ.
ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.
ನಮಸ್ಕಾರ.
ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಬಾಯ್ ಬಾಯ್.